ಶಕ್ತಿ ಬೇಕು ಕೆಲಸ ಮಾಡಕ್ಕೆ. ಜನಸೇವೆ ಇದೆ ರಾಜಕೀಯ ಅಂತಂದ್ರೆ. ರಾಜಕೀಯ ಅಂತಂದ್ರೆ ಜನಸೇವೆ. ಅನುಭವ ಕಡಿಮೆ ಇದ್ರು, ಅನುಭವ ಎಷ್ಟೇ ಇರ್ಬೋದು, ಎಷ್ಟೇ ಅನುಭವ ಇದ್ರು ಇಚ್ಛಾಶಕ್ತಿ ಇಲ್ಲ ಅಂತಂದ್ರೆ ಕೆಲಸ ಮಾಡಕ್ ಆಗಲ್ಲ. ಇಚ್ಛಾಶಕ್ತಿ ಇತ್ತು ಅಂತಂದ್ರೆ 6 ತಿಂಗಳು 1 ವರ್ಷದಲ್ಲಿ ನೀವು ಕಲ್ಕೋಬಹುದು, ಯಾವುದೇ ನೀವು ಕಲ್ಕೋಬಹುದು, ಯಾವ ರೀತಿ ಕೆಲಸ ಮಾಡಕ್ಕಂತ ಎಲ್ಲ ನಿಮ್ಗೆ ಗೊತ್ತಾಗತ್ತೆ. ಈಗಾಗಲೇ ನಾನು ಅವರಿಗೆ ಓಪನ್ ಚಾಲೆಂಜ್ ಮಾಡಿದ್ದೀನಿ ಕಿ ತಾವು ಯಾವುದೇ ವಿಷಯ ನೀವು ತರ್ಬೋದು, ಯಾವುದೇ ವಿಷಯ ಬಗ್ಗೆ ನೀವು ಚರ್ಚೆ ಮಾಡಬಹುದು, ನಾನು ಡಿಬೇಟ್ಗೋಸ್ಕರ ನಾನು ರೆಡಿ ಇದ್ದೀನಿ ಅಂತ ನಾನು ಹೇಳಿದ್ದೀನಿ. ಆದ್ರೆ ನನ್ ಡಿಬೇಟಿಗೆ ಅವ್ರು ಇನ್ನೂ ಏನು ಚಾಲೆಂಜ್ ಅಕ್ಸೆಪ್ಟ್ ಮಾಡಿಲ್ಲ. ಅದಕ್ಕೆ ನಾನೇ ಅವ್ರಿಗೆ ವಿಷಯ ಕೇಳ್ತೀನಿ, ನಾನೇ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಅವ್ರು ಉತ್ತರ ಕೊಡ್ಬೇಕು. ನಮ್ಮೆಲ್ಲ ಮಾಧ್ಯಮದವರು ಇಲ್ಲಿ ಇದ್ದೀರಿ, ಅದಕ್ಕೆ ಹೆಡ್ಲೈನ್ ಇದೇ ಬರಬೇಕು. ನಾನು ಪ್ರಶ್ನೆ ಕೇಳೋದು, ಅವ್ರು ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಇವಾಗ ಇದೆಯಾ ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಎಲ್ಲೂ ಬರ್ತಾ ಇಲ್ಲ. ಅದಕ್ಕೆ ನಾನು ಭಗವಂತ್ ಖೂಬಾ ಸರ್ ಅವ್ರಿಗೆ ಪ್ರಶ್ನೆ ಕೇಳೋದು ಇದೆ. 3 ದಿನಕ್ಕೆ ಒಂದ್ಸಲ, 3 ದಿನಕ್ಕೆ ಒಂದ್ಸಲ ನಾನು ಬೇರೆ ಬೇರೆ ಪ್ರಶ್ನೆ ಕೇಳ್ಕೊತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ ಕಿ ರೈತರಿಗೆ ಬರಬೇಕಾದ ಇನ್ಶೂರೆನ್ಸ್ ಬೆಳೆ ಹಾನಿ ಆದ್ಮೇಲೆ ಯಾಕೆ ಬರ್ತಾ ಇಲ್ಲ ಅಂತ ಅವರೇ ಉತ್ತರ ಕೊಡ್ಬೇಕು. 2019-20ರ ಅಂಕಿ ಅಂಶಗಳನ್ನು ನಾನು ಹೇಳ್ತೀನಿ, ಈ ವರ್ಷದಿಂದ ಇನ್ನೂ ಬಂದಿಲ್ಲ. ಅಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ 85 ಕೋಟಿ ರೂಪಾಯಿ ಯೂನಿವರ್ಸಲ್ ಸೋಂಪೋ ಕಂಪನಿಗೆ ಟ್ಯಾಕ್ಸ್ ಹೋಗಿದೆ. ಕೇಂದ್ರ ಸರ್ಕಾರದಿಂದ 85 ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಗಿದೆ, ನಮ್ಮ ಟ್ಯಾಕ್ಸ್ ಹೋಗಿದೆ. ರೈತರಿಂದ 15 ಕೋಟಿ ರೂಪಾಯಿ ಅವ್ರು ಕಲೆಕ್ಟ್ ಮಾಡಿದ್ದಾರೆ. ಒಟ್ಟಾಗಿ 185 ಕೋಟಿ ರೂಪಾಯಿ ಯೂನಿವರ್ಸಲ್ ಸೋಂಪೋ ಕಂಪನಿಗೆ ಹೋಗಿದೆ. ಈ 185 ಕೋಟಿ ರೂಪಾಯಿದಲ್ಲಿ ರೈತರಿಗೆ ಬಂದಿರುವ ಇನ್ಶೂರೆನ್ಸ್ ಕೇವಲ 70-80 ಲಕ್ಷ ಮಾತ್ರ. 184 ಕೋಟಿ ರೂಪಾಯಿ ಪ್ರಾಫಿಟ್ ಈ ಕಂಪನಿ ಆಗಿದೆ ಕೇವಲ ಒಂದೇ ವರ್ಷದಲ್ಲಿ. ಏನು ಕೆಲಸ ಇಲ್ದೇನೆ, ಏನು ಇನ್ವೆಸ್ಟ್ಮೆಂಟ್ ಮಾಡಲ್ದೇನೆ ರೈತರಿಗೆ ಇನ್ಶೂರೆನ್ಸ್ ಬೆಳೆ ಹಾನಿ ಆದ್ಮೇಲೆ ಅವ್ರ ಹೆಲ್ಪ್ ಲೈನ್ ಬಂದ್ ಮಾಡ್ಬಿಡ್ತಾರೆ.
तारीख को लोकसभा के चुनाव हैं। ये चुनाव बहुत ही महत्वपूर्ण चुनाव है।
ये चुनाव में एक तरफ कांग्रेस पार्टी है, कांग्रेस का उम्मीदवार सागर खंड्रे है, तो दूसरी तरफ बीजेपी और बीजेपी का उम्मीदवार हाली सांसद केंद्र मंत्री भगवंत खुबा है। तो बीदर लोकसभा क्षेत्र के तय करना है कि उनके भलाई के लिए, उद्धार के लिए किसको वोट देना चाहिए और किसको वोट दिए तो आप लोगों का भलाई होगा और इस लोकसभा क्षेत्र का प्रगति होगा, विकास होगा. ನಾನು ಹೆಚ್ಚಿಗೆ ಹೇಳಲ್ಲ. ಇಲ್ಲೆಲ್ಲ ಅಕ್ಕ ತಂಗಿಂದಿರಿಗೆ ಒಂದೇ ಮಾತು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. आप सब लोग मिलके 10 महीने पहले जो विधानसभा के चुनाव हुए, उस चुनाव में कांग्रेस पार्टी को आशीर्वाद करें, कांग्रेस का सरकार बना। 10 महीने हो गए, हम भी मंत्री बने हुए हैं, सिद्धरामैया जी मुख्यमंत्री हैं।
ಆರ್ ಶಿಂದೆ ಅವರು ಹೇಳಿದ್ರು, ನಮ್ಮೆಲ್ಲರ ಒಕ್ಕರದಿಂದ ಇವತ್ತು ಸಾಗರ್ ಖಂಡ್ರೆ ಅವರು ನಮ್ಮ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಯಾರು ಕೂಡ ಅವರು ಇವರು ಎಂಬ ಭಾವನೆ ಇಲ್ಲ. ನಾವೆಲ್ಲರೂ ಸೇರಿ ಇವತ್ತು ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು, ನಾನು, ಚಂದ್ರಶೇಖರ್ ಪಾಟೀಲ್ ರವರು, ವಿಜಯ್ ಸಿಂಗ್ ರವರು, ಭೀಮರಾವ್ ಪಾಟೀಲ್ ರವರು, ನಾವೆಲ್ಲರೂ ಜೊತೆ ಸೇರಿ ನಾವು ಕೂಡಿ ಚರ್ಚೆ ಮಾಡಿ ಇವತ್ತು ಸಾಗರ್ ಖಂಡ್ರೆ ಅವರಿಗೆ ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ತಕ್ಕಂಥ ಕೆಲಸ ಆಗಿದೆ ಬಂಧುಗಳೇ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಸೇರಿ, ನಾವು ನಿನ್ನೆ ಕೂಡ ಹುಮ್ನಾಬಾದಲ್ಲಿ ಒಂದು ಕಾರ್ಯಕರ್ತರ ಸಭೆ ಕೂಡ ಮಾಡಿದ್ವಿ. ಬಹಳ ಒಳ್ಳೆ ರೀತಿಯಿಂದ ನಮ್ಮ ಪಕ್ಷದ ಮುಖಂಡರು ಅಲ್ಲಿ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ರು. ಇವತ್ತು ನೀವು ಏನ್ ಸೇರಿದ್ರಿ, ಇದೇ ಹುರುಪು ಬರ್ತಕ್ಕಂಥ
ಸುಪ್ರೀಂ ಕೋರ್ಟ್ನ ರಿಟೈರ್ಡ್ ಜಡ್ಜ್ ಕೆಳಗಡೆ ಕೆಲಸ ಮಾಡಿರ್ತಕ್ಕಂಥ, ಕಾನೂನು ಪದವೀಧರರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು ಬರೇ ಸಾಗರ್ ಹೆಸರಲ್ಲ, ಸಾಗರದಂಥ ಜ್ಞಾನ ಪಡೆದವರು. ಕೃಷಿ ಕ್ಷೇತ್ರದ ಚರ್ಚೆ, ಆರ್ಥಿಕ ಕ್ಷೇತ್ರದ ಚರ್ಚೆ, ರಾಜಕೀಯ ಕ್ಷೇತ್ರದ ಚರ್ಚೆ, ಈ ದೇಶಕ್ಕೆ ಎದುರಾಗ್ತಕ್ಕಂಥ ಸಮಸ್ಯೆಗಳ ಚರ್ಚೆಗೆ ಡಿಬೇಟ್ ಕರೀರಿ, ಭಗವಂತ ಖೂಬಾ ಅವರನ್ನ ಕರೀರಿ ಮತ್ತು ಸಾಗರ್ ಖಂಡ್ರೆ ಅವರನ್ನ ಕರೀರಿ. ನನಗೆ ವಿಶ್ವಾಸ ಇದೆ, ಸಾಗರ್ ಖಂಡ್ರೆ ಅವರು ಗೆದ್ದೇ ಗೆಲ್ತಾರೆ. ಆ ವಿಷನ್, ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಆ ದೃಷ್ಟಿಕೋನ ಇರೋದು ಸಾಗರ್ ಖಂಡ್ರೆ ಅವರಿಗೆ. ಇಲ್ಲಿ ವಯಸ್ಸು ಮ್ಯಾಟರ್ ಆಗಲ್ಲ, ವಯಸ್ಸು ಗಣನೆಗೆ ಬರೋಲ್ಲ. ಅದಕ್ಕೆ ನಾನು ಹೇಳ್ತೇನೆ, ತಾವೆಲ್ಲ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಈ ಸಲ.